ನರಕ ಅಂದ್ರೆ ಏನು? ಈ ಮನೆಯಲ್ಲಿ ಹಿಂದೆಲ್ಲ ಜಮಖಾನಗಳು, ಇದೆಲ್ಲ ಹೊಸ ಸ್ಟೈಲ್ ಬಂದಿದೆ ಇವತ್ತು ಮ್ಯಾಟ್ಗಳು. ಹಿಂದೆಲ್ಲ ಜಮಖಾನ, ನೂರು ಜನ ಕೂತ್ಕೊಳ್ಳೋ ಜಮಖಾನ ಹಾಸುವುದು. ಆಮೇಲೆ ಅದರ ಧೂಳು ತೆಗಿಬೇಕು. ಹತ್ತು ದಿನ ಬಂದು ಕೂತ್ರೆ ಅದರಲ್ಲಿ ಧೂಳು ಎಷ್ಟಿರುತ್ತೆ, ಅದನ್ನು ಒಗಿಲಿಕ್ಕಾಗುತ್ತಾ? ವಾಷಿಂಗ್ ಮಿಷನ್ ಹಾಕ್ಲಿಕ್ಕಾಗುತ್ತ? ನೂರು ಜನ ಕೂತ್ಕೊಳ್ಳೋ ಜಮಖಾನ. ಕೊನೆಗೆ ಮಂಡೆ ಕೆಲಸ ಮಾಡೋದೇನು, ಉಪ್ಪರಿಗೆ ಮೇಲೆ ತಗೊಂಡೋಗಿ ಜಮಖಾನವನ್ನು ಇಳಿಬಿಟ್ಟು ಎರಡು ಕೋಲ್ ತಗೊಂಡು ರಪ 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 ಬಾರಿಸುವುದು, ಇರುವ ಧೂಳೆಲ್ಲ ಹೊರಟೋಗುತ್ತೆ. ನರಕ ಅಂದ್ರೆ ಹೀಗೆ ಜೀವರನ್ನ ಜಮಖಾನ ತರ ಮಾಡಿ ಮೇಲೆ ಒಂದು ಮರದ ಮೇಲೆ ಹತ್ತಿಸ್ತಾರೆ. ಅಲ್ಲಿ ಯಮಕಿಂಕರ ನಿಂತು ಚಂದ ಚುಚ್ಚುತ್ತಾರೆ ಅವರನ್ನ. ಅವ್ರು ಮಾಡಿದ ಅಪರಾಧಗಳನ್ನ ಹೇಳಿ ಹೇಳಿ ಶಿಕ್ಷೆ ಕೊಡ್ತಾರೆ. ಆ ಶಿಕ್ಷೆ ಕೊಟ್ಟು ಅವರ ದೇಹ ಎಲ್ಲ ತುಂಡಾಗಿ ಬೀಳ್ಬೇಕಾದ್ರೆ ಲೋಹಗಳ ಕೊಪ್ಪರಿಗೆ ಕುದಿತಾ ಇರುತ್ತೆ ಕೊತ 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 ಅಂತ. ಅದರ ಒಳಗಡೆ ಆ ಜೀವರಾಶಿಗಳು ಬೋಂಡಾ ತರ ಬೀಳ್ತಾರೆ, ಬೊಬ್ಬೆ ಹೊಡಿತಾರೆ, ಸಾವಿರಾರು ಬೊಬ್ಬೆ ಹೊಡಿತಾರೆ. ಅವಾಗ ಯಮದೇವರು ಬಂದು ಕೇಳ್ತಾರೆ, ನರ ಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ, ಒಂದು ಬಾರಿ ಆ ಭಗವಂತನ ನಾಮ ಸಂಕೀರ್ತನೆಯನ್ನು ಮಾಡಿದರೆ ನಿನಗಿಂತ ಹಾನಿ ಆಗ್ತಾ ಇರಲಿಲ್ಲ, ಏಕೆ ಯದುಪತಿಯ ಮರೆತಿರಿ? ಯಮದೇವರು ಕೇಳುವ ಪ್ರಶ್ನೆ ಅದು. ಪಕ್ಕದ ಮನೆಯವರನ್ನ ನೆನಪು ಮಾಡಿಕೊಳ್ಳಿಲ್ಲ, ಯಾಕೆಂದ್ರೆ ಅವ್ರನ್ನ ನಮಗೆ ನೋಡಿದ್ರೆ ಆಗಲ್ಲ ಅವ್ರನ್ನ, ಆದ್ರಿಂದ ಅವ್ರನ್ನ ಮರೆತಿದ್ದೇವೆ. ದೇವರನ್ನ ಮರಿಲಿಕ್ಕೆ ಕಾರಣ ಏನು? ಇಂಥ ಸುಂದರವಾದ ದೇಹ ಕೊಟ್ಟಿದ್ದಾನೆ, ಕಣ್ಣು ಕೊಟ್ಟಿದ್ದಾನೆ. ಕೆ ಬಿ ತರ ಕರೆಂಟ್ ಕಟ್ಟು ಮಾಡುವ ಹಾಗೆ ಕಣ್ಣಿನ ದೃಷ್ಟಿಯನ್ನು ಕಟ್ಟು ಮಾಡಲಿಲ್ಲ ದೇವರು, ನಾಲಿಗೆ ರುಚಿಯನ್ನು ಕಟ್ಟು ಮಾಡಲಿಲ್ಲ. ದೇವರಿಗೆ ಬೈತಾ ಇದ್ರು ನಾಲಿಗೆ ರುಚಿಯಾಗೇ ಇರುತ್ತೆ. ಇಷ್ಟೆಲ್ಲ ಉಪಕಾರ ಮಾಡಿದ ದೇವರನ್ನ ಯಾಕೆ ಮರಿತಿ ಅಂತ ನರಕಲೋಕದಲ್ಲಿ ವಿಪರೀತವಾದ ಉಗ್ರ ಶಿಕ್ಷೆಗಳನ್ನೆಲ್ಲ ಜೀವರಾಶಿಗಳಿಗೆ ನ ಯಮದೇವರು ನೀಡ್ತಾರಂತೆ. ಅದು ಭಗವಂತನ ಆದೇಶಕ್ಕನುಗುಣವಾಗಿ. ಅಷ್ಟೆಲ್ಲ ಶಿಕ್ಷೆ ಅನುಭವಿಸಬೇಕಾದ್ರೆ ಆ ಜೀವ ಏನ್ ಹೇಳ್ತಾನೆ ಗೊತ್ತೋ, ನಾನು ಇನ್ನೊಂದ್ಸಲಿ ಹಾಗೆ ಮಾಡೋದಿಲ್ಲ, ನಾನು ಕಾರ್ಕಳದಲ್ಲಿ ಹುಟ್ಟುತ್ತೇನೆ, ವೆಂಕಟರಮಣ ದೇವಸ್ಥಾನದ ಪಕ್ಕದಲ್ಲೇ ಜಾಗ ತಗೊಳ್ತೇನೆ, ಪ್ರತಿದಿನ ವೆಂಕಟರಮಣನ ಪ್ರದಕ್ಷಿಣೆ ನಮಸ್ಕಾರ ಮಾಡಿಕೊಂಡು ಬರ್ತೇನೆ ಅಂತ ನರಕಲೋಕದಲ್ಲಿ ಪ್ರತಿಜ್ಞೆ ಮಾಡಿದ್ದೇವೆ. ಇಲ್ಲಿ ಮನೆ ಆದ್ಮೇಲೆ ವೆಂಕಟರಮಣ ಕಣ್ಣಿಗೆ ಕಾಣಲ್ಲ, ಯಾರೋ ಐವತ್ತು ಕಿಲೋಮೀಟರ್ ದೂರದಿಂದ ಬರ್ತಾರೆ, ಪಕ್ಕದ ಮನೆಯವರು ದೇವಸ್ಥಾನಕ್ಕೆ ಹೋಗೋದಿಲ್ಲ, ಇಂಥ ಉಪದ್ರವ ಆಗುತ್ತೆ. ಆಯ್ತಾ? ಈ ತರ ಅಂದ್ರೆ ನಮ್ಮ ಮನಸ್ಸು ಬೇರೆ ಆಕಾಂಕ್ಷೆಗಳಿಗೆ ಹೋಗುತ್ತೆ. ಇದನ್ನೇ ಪುರಂದರದಾಸರು ಇನ್ನೊಂದು ಕ್ರಮದಲ್ಲಿ ಹೇಳ್ತಾರೆ, ದಾರಿ ಬಿಡಿ ದಾರಿ ಬಿಡಿ ಅಂತಾರೆ. ನಾಯಿ ಬಂದದಪ್ಪ ಅಣ್ಣ ಅತ್ತಲಾಗಿರಿ, ನಾಯಿ ಎಂದರೆ ನಾಯಿ ಅಲ್ಲ, ಮಾನವನೆಂಬ ಹೀನ ನಾಯಿ, ಕೊಟ್ಟ ಭಾಷೆಗೆ ತಪ್ಪುವ ನಾಯಿ ಅಂತ. ಆ ಯಮದೇವರಿಗೆ ಭಾಷೆ ಕೊಟ್ಟು ಬಂದಿದ್ದಾನೆ, ಈ ಭೂಮಿಯಲ್ಲಿ ಹುಟ್ಟಿದ ಮೇಲೆ ನಾನು ಗೋವಿಂದನ ಸ್ಮರಣೆ ಮಾಡಿ ನನ್ನ ಬದುಕನ್ನ ಸಾರ್ಥಕ ಮಾಡಿಕೊಳ್ತೇನೆ ಅಂತ. ಆ ನಾಲಿಗೆ ದೇವರನ ಪದುಮನಾಭನ ಕೊಂಡಾಡದ ನಾಲಿಗೆ ಅದೊಂದು ಮಾಂಸದ ಮುದ್ದೆಯಂತೆ ಇದೆ. ಹೇ ಜಿಹ್ವೆ ಮಮ ನಿಸ್ನೇಹೆ ಹರಿಂ ಕಿಂ ನಾನು ಭಾಷಸೆ. ದೇವರ ಬಗ್ಗೆ ಕಲ್ಯಾಣದ ಮಾತುಗಳನ್ನು ಆಡಬೇಕು, ನಾಲಿಗೆಯಲ್ಲಿ ಆ ಶಬ್ದಗಳು ಬರಲಿಲ್ಲ ಅಂದ್ರೆ ಮತ್ತೆ ಇದೇ ನರಕ. ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೇ ಖಲು ದುಸ್ಸಾರೇ. ದಾಟ್ಲಿಕ್ಕಾಗದೇ ಇರುವ ಈ ಸಂಸಾರದಲ್ಲಿ ನಿರಂತರ ಹೋಗುವುದು ಬರುವುದು. ಸತ್ತ ಮೇಲೆ ಏನಾಗುತ್ತೆ? ಇದು ಬರುವ ಕ್ರಮ. ಆ ಜೀವರು ಸಾಯ್ತಾರೆ, ಸತ್ತ ಮೇಲೆ ನರಕಕ್ಕೆ ಹೋಗ್ತಾರೆ, ಸತ್ತ ಮೇಲೆ ಮತ್ತೆ ವಾಪಸ್ ಬರಬೇಕಲ್ಲ, ಹೇಗೆ ಬರ್ತಾರೆ ಅಂದ್ರೆ ದೇವತೆಗಳು ಕನ್ಫ್ಯೂಸ್ ಮಾಡ್ತಾರಂತೆ, ಹೋದ ದಾರಿಯಲ್ಲೇ ಬರ್ಲಿಕ್ಕೆ ಬಿಡಲ್ಲ. ಯಾಕೆ ಹೋದ ದಾರಿಯಲ್ಲೇ ಈ ಜೀವರು ಬರ್ತಾ ಇದ್ರೆ ಎಂಕ ಗೊತ್ತುಂಡು ಅಂತಾರೆ, ಪ್ರಾಕ್ಟೀಸ್ ಆಗೋಗುತ್ತೆ ಅವರಿಗೆ. ಅದಕ್ಕೆ ಹೋಗುವ ದಾರಿ ಬೇರೆ, ಬರುವ ದಾರಿ ಬೇರೆ. ಭಯಂಕರವಾದ ಶಿಕ್ಷೆಗಳನ್ನು ಅನುಭವಿಸ್ತಾರೆ. ಶಿಕ್ಷೆ ಅನುಭವಿಸಿದ ಮೇಲೆ ಈ ಜೀವರಾಶಿಗಳನ್ನ ದೇವತೆಗಳು ಅಭ್ರಲೋಕದಲ್ಲಿ ಹಾಕ್ತಾರಂತೆ. ಅಭ್ರಲೋಕ ಅಂದ್ರೆ ಈ ಮಳೆಯ ಮೋಡಗಳಿಗಿಂತ ಮೇಲ್ಗಡೆ ಇರುವ ಸ್ಥಾನ ಅದು ಅಭ್ರಲೋಕ, ಅಲ್ಲಿಗೆ ಹಾಕ್ತಾರಂತೆ. ಈ ಜೀವರಾಶಿಗಳು ಇಲ್ಲಿಲ್ಲಿ ಹುಟ್ಲಿ ಅಂತ ಪ್ರೋಗ್ರಾಮ್ ಮಾಡ್ತಾರೆ ವಾಯುದೇವರು. ಪ್ರೋಗ್ರಾಮ್ ಮಾಡೋದು ಅಂದ್ರೆ ಇಷ್ಟು ಜನ ಆಸ್ಟ್ರೇಲಿಯಾದಲ್ಲಿ ಹುಟ್ಲಿ, ಇಷ್ಟು ಜನ ಯು ಎಸ್ ಎಲಿ ಹುಟ್ಲಿ, ಇಷ್ಟು ಜನ ಭಾರತದಲ್ಲಿ, ಕರ್ನಾಟಕದಲ್ಲಿ, ಕಾರ್ಕಳದಲ್ಲಿ ಹುಟ್ಲಿ, ಅದೆಲ್ಲ ದೇವರ ಸಂಕಲ್ಪ. ಅದು ಯಾವ ಯಾವ ಮೋಡಗಳಲ್ಲಿ ಜೀವರಾಶಿಗಳ ಬಿತ್ತನೆಯನ್ನ ವಾಯುದೇವರು ಮಾಡ್ತಾರೆ, ಆಯಾ ಜೀವರಾಶಿಗಳು ಮಳೆ ಹನಿಗಳ ಮೂಲಕ ಆಯಾ ಕ್ಷೇತ್ರಗಳಲ್ಲಿ ಬೀಳ್ತಾರೆ. ಸಾಮಾನ್ಯ ಆಯಾ ಪರಿಸರದ ಗದ್ದೆಗಳಲ್ಲಿ ಅಭ್ರಲೋಕದಿಂದ ಮೇಘಲೋಕ, ಮೇಘಲೋಕದಿಂದ ಪೃಥ್ವಿ ಲೋಕಕ್ಕೆ ಬಂದು ಜೀವರಾಶಿಗಳು ಧಾನ್ಯಗಳಲ್ಲಿ ಸೇರಿಕೊಳ್ಳುತ್ತಾರೆ. ಆ ಧಾನ್ಯವನ್ನು ಹುರಿತೇವೆ, ಕುಟ್ಟುತ್ತೇವೆ, ಪುಡಿ ಮಾಡ್ತೇವೆ, ತಿಂತೇವೆ. ತಿಂದ ಮೇಲೆ ಪುರುಷನ ದೇಹದಲ್ಲಿ ಆ ಧಾನ್ಯಗಳಲ್ಲಿ ಇರುವಂತಹ ಚೇತನರು ದೇಹಕ್ಕೆ ಸೇರಿಕೊಂಡು, ಧಾನ್ಯದ ಮೂಲಕ ದೇಹಕ್ಕೆ ಸೇರಿಕೊಂಡು ಪುರುಷನ ವೀರ್ಯದಲ್ಲಿ ಸೇರಿಕೊಳ್ಳುತ್ತಾರೆ. ಅಲ್ಲಿಂದ ಆ ಜೀವ ಮತ್ತೆ ತಾಯಿಯ ಗರ್ಭಕ್ಕೆ ಸೇರಿಕೊಳ್ಳುತ್ತಾನೆ. ಹೀಗಾಗಿ ಜೀವನ ಆಗಮನ ಆಗಬೇಕಾದ್ರೆ ಮೊದಲು ಅಭ್ರಲೋಕ, ಆಮೇಲೆ ಮೇಘಲೋಕ, ಆಮೇಲೆ ಪೃಥಿವಿಯಲ್ಲಿ ಧಾನ್ಯಲೋಕ, ಧಾನ್ಯದ ಮೂಲಕ ಪುರುಷನ ಶರೀರ, ಪುರುಷನ ಶರೀರದಿಂದ ತಾಯಿಯ ಶರೀರ ಮಾತೃಗರ್ಭ ಅಂತ. ಹೀಗೆ ಜೀವರಾಶಿಗಳ ಆಗಮನ ಪ್ರತಿ ಬಾರಿ ಆಗಬೇಕಾದ್ರೂ ಕೂಡ ಇದೇ ಕೋರ್ಸಿನಲ್ಲಿ ಬರ್ತಾರೆ ಅವರು. ಒಂದು ವೇಳೆ ಕರ್ನಾಟಕದ ಮೇಘದಲ್ಲಿ ಆಸ್ಟ್ರೇಲಿಯಾದಲ್ಲಿ ಹುಟ್ಟಿರುವ ಚೇತನ ಸೇರ್ಕೊಂಡ್ಬಿಟ್ಟಿದೆ ಅಂದ್ರೆ ಏನ್ ಮಾಡ್ತಾನೆ ಭಗವಂತ ಅಂದ್ರೆ, ಆಸ್ಟ್ರೇಲಿಯಾ ಚೇತನವನ್ನ ಕರ್ನಾಟಕದಲ್ಲಿ ಸೇರ್ಕೊಂಡಿರುತ್ತೆ, ಆ ಮೋಡಗಳನ್ನ, ಕರ್ನಾಟಕದಲ್ಲಿರುವ ಮೋಡವನ್ನ ಆಸ್ಟ್ರೇಲಿಯಾಕ್ಕೆ ಗಾಳಿ ಮೂಲಕ ತೆಗೆದುಕೊಂಡು ಹೋಗಿ ಅಲ್ಲಿ ಸೇರಿಸ್ತಾನೆ. ಆಸ್ಟ್ರೇಲಿಯಾದಲ್ಲಿ ಕರ್ನಾಟಕ ಹುಟ್ಟುವ ಚೇತನ ಇದ್ದಾರೆ, ಆ ಗಾಳಿಯ ಮೂಲಕ ಆ ಮೋಡವನ್ನ ಕರ್ನಾಟಕಕ್ಕೆ ಬಂದು ವಾಯುದೇವರು ಸೇರಿಸ್ತಾರೆ. ಎಷ್ಟೆಲ್ಲ ಕೆಲಸ ಮಾಡ್ತಾರೆ ನೋಡಿ ಮೇಲ್ಗಡೆಯಿಂದ. ಇದೆಲ್ಲ ಪ್ರೋಗ್ರಾಮ್ ಆದ ಮೇಲೆ ಈ ಜೀವರಾಶಿ ಹುಟ್ಟುತ್ತಾನೆ. ಹುಟ್ಟಿದ ಮೇಲೆ ತಾಯಿಯ ತೊಡೆ ಮೇಲೆ ಮಲ್ಕೊಂಡಿರುವ ಮಗುವಿಗೆ ನರಕ ಅನುಭವಿಸಿದ್ದೆಲ್ಲ ಮರ್ತೋಗುತ್ತೆ. ಗರ್ಭದಲ್ಲಿದ್ದಾಗ ನೆನಪಾಗಿರುತ್ತಂತೆ, ಹಿಂದಿನ ಜನ್ಮದಲ್ಲಿ ನಾನೇನಾಗಿದ್ದೆ, ಕಕ್ಕೆ ಆಗಿದ್ನಾ, ನಾಯಿ ಆಗಿದ್ನಾ, ಕತ್ತೆ ಆಗಿದ್ನಾ, ಎಲ್ಲ ನೆನಪಾಗುತ್ತಂತೆ. ಆ ಗರ್ಭದಲ್ಲಿ ಜೀವರಾಶಿಗಳಿಗೆ ಹತ್ತು ಸಾವಿರ ಚೇಳು ಕಚ್ಚಿದ ವೇದನೆ ಇದೆಯಂತೆ. ಅಮ್ಮ ಬಿಸಿನೀರು ಕುಡಿಬೇಕು ಅಂತ ಕುಡಿದ್ರೆ ಆ ಚರ್ಮಕ್ಕೆಲ್ಲ ಬಿಸಿ ಬಿಸಿ ಹತ್ತಿ ಚೇಳು ಕಚ್ಚಿದ ದುಃಖ ಆಗುತ್ತಂತೆ. ಆಮೇಲೆ ಅಮ್ಮ ತಿನ್ನುವಂತ ಆಹಾರಗಳೆಲ್ಲ ಮಲಮೂತ್ರಗಳಾಗಿ ಮಲಮೂತ್ರದಲ್ಲಿರುವ ಸಾವಿರಾರು ಕ್ರಿಮಿಗಳು ಬಂದು ಆ ಮಗುವಿನ ದೇಹವನ್ನು ಕಚ್ಚುತ್ತಾ ಇದ್ರೆ, ಒಂದು ಬಂಗಾರದ ಒಂದು ಪಂಜರದಲ್ಲಿ ಒಂದು ಗಿಳಿಯನ್ನ ಬಂಧನ ಮಾಡಿದ್ರೆ ಅದು ಎಷ್ಟು ಆ ದುಃಖವನ್ನು ಅನುಭವಿಸುತ್ತೆ. ಶಕುಂತ ಇವ ಪಂಜರೆ, ತಾಯಿಯ ಗರ್ಭದ ಒಳಗಡೆ ಜೀವರಾಶಿಗಳು ತುಂಬಾ ದುಃಖ ಅನುಭವಿಸ್ತಾರಂತೆ. ಆವಾಗ ದೇವರ ನೆನಪಾಗುತ್ತಂತೆ. ಕೈ ಮುಗಿದು ಕೇಳ್ತಾರೆ, ಭಗವಂತ ಇನ್ನೊಮ್ಮೆ ಈ ತಾಯಿಯ ಗರ್ಭಕ್ಕೆ ನನ್ನನ್ನು ಕೂಡಿಸಬೇಡ ದಮ್ಮಯ್ಯ, ನಿನ್ನ ನಾಮಸ್ಮರಣೆ ಮಾಡ್ತೇನೆ ಅಂತ ಗರ್ಭದಲ್ಲಿದ್ದಾಗ ಪ್ರತಿಜ್ಞೆ ಮಾಡ್ತಾರಂತೆ. ಗರ್ಭದಿಂದ ಹೊರಗೆ ಬರುವ ತನಕನೂ ಕೂಡ ಮಕ್ಕಳಿಗೆ ಅಧ್ಯಾತ್ಮದ ಚಿಂತನೆ ಇರುತ್ತೆ, ಗರ್ಭದಲ್ಲಿ ಜನ್ಮಾಂತರ ಸ್ಮರಣೆ ಇರುತ್ತೆ. ತಾಯಿ ತೊಡೆ ಮೇಲೆ ಮಲಗಿದ ಮೇಲೆ ಅನಿಸುತ್ತೆ, ಇದರಂತಹ ಪುಷ್ಪುಲ್ ಸೂಪರ್ ಆಗಿದೆ ಈ ತೊಡೆ, ಇದಕ್ಕಿಂತ ಸಂತೋಷದ ತಾಣ ಜಗತ್ತಿನ ಇನ್ನೊಂದಿಲ್ಲ ಅಂತ. ತಾಯಿ ತೊಡೆಯಂತಹ ಸ್ವರ್ಗ ನನಗೆ ಸಿಕ್ಕಾಗ ಎಲ್ಲ ಅಧ್ಯಾತ್ಮವೂ ಮರೆತು ಹೋಗುತ್ತಂತೆ. ಮತ್ತೆ ನೆನಪಾಗುತ್ತೆ ಯಾವಾಗ ಗೊತ್ತು? ಎರಡನೇ ಮಗು ಹುಟ್ಟಿದಾಗ ತಾಯಿ ಹೇಳ್ತಾಳೆ, ಈ ಸಿತ್ತು ಆಯೆ ಮಿತ್ತು ಅಂತ ಅವಳು. ಯಾಕೆ ಅಂದ್ರೆ ಅದು ಸ್ಪರ್ಧೆ, ಕಾಂಪಿಟೇಷನ್. ನೀನು ಈಗ ದೊಡ್ಡವೇ ಆಗಿದೆ, ನಿನಗೆ ತಾಯಿ ತೊಡೆ ಪರ್ಮನೆಂಟ್ ಅಲ್ಲ. ಆವಾಗ ಗೊತ್ತಾಯ್ತು ಮಗುವಿಗೆ. ಹಿಂದಿನ ಕಾಲದಲ್ಲಿ ಒಂದು ಆರು ತಿಂಗಳಾದ್ರೂ ತಾಯಿ ತೊಡೆ ಮೇಲೆ ಹಾಕೊಳ್ತಿದ್ಲು, ಈಗ ಎರಡು ತಿಂಗಳು ಇಲ್ಲ, ಬೇಬಿ ಸೆಟ್ಟಿಂಗ್ ಅಂತ ತೆಗೆದೇ ಹೋಗಿದ್ದಾರೆ ಅದನ್ನು. ಮಕ್ಕಳಿಗೆ ಆ ಸುಖ ಇಲ್ಲ ಇವತ್ತು. ತಾಯಿಯ ಮಡಿಲಲ್ಲಿ ಮಲಗುವ ಸುಖವನ್ನು ನಮ್ಮ ಮಕ್ಕಳು ಕಳ್ಕೊಳ್ತಾ ಇದ್ದಾರೆ. ಆಮೇಲೆ ಎರಡನೇ ಮಗು ಬಂತು, ಇದನ್ನ ಹೊರಗಡೆ ತಳ್ಳಿದ್ರು, ಕೆಳಗಡೆ ತಳ್ಳಿ, ನೀನು ಕೆಳಗಡೆ ಇರು, ಆ ಮಗು ಮೇಲೆ ಅಂತ. ಇದು ಕೊಕ್ಕೋ ಆಟದ ತರ. ಮಗು ಯೋಚನೆ ಮಾಡಿತು, ನನ್ನ ಸುಖ ತಾಯಿಯ ತೊಡೆ ಅನ್ಕೊಂಡೆ, ಅಲ್ಲಿ ಸುಖ ಇಲ್ಲ, ಹಾಗಾದ್ರೆ ಕೆಳಗಡೆ ಮಲಗಬೇಕಾಯ್ತು. ಮತ್ತೆ ತಾಯಿ ಹೇಳ್ತಾಳೆ, ನೀನು ಮನೆಯಲ್ಲೂ ಇರುವಾಗಿಲ್ಲ, ಶಾಲೆಗೆ ಹೋಗು ಅಂತ ಹೇಳಿದ್ಲು. ಮನೆಯಲ್ಲೇ ಸುಖವಾಗಿರ್ಬೋದು ಗೇಮ್ ಆಟ ಆಡ್ಕೊಂಡು ಅಂತ ಅನ್ಕೊಂಡಿತ್ತು ಮಗು. ಇಲ್ಲ, ತಾಯಿ ಶಾಲೆಗೆ ಕಳಿಸಿದ್ಲು. ಮಗು ಯೋಚನೆ ಮಾಡುತ್ತು, ಮೊದಲು ತಾಯಿಯ ಗರ್ಭ, ಆಮೇಲೆ ತಾಯಿಯ ತೊಡೆ, ಆಮೇಲೆ ಶಾಲೆ, ಶಾಲೆ ಆದ್ಮೇಲೆ ಕಾಲೇಜು, ಕಾಲೇಜ್ ಆದ್ಮೇಲೆ ಸುಮ್ಮನೆ ಬಿಡ್ತಾರ, ಮದುವೆ ಮಾಡ್ತಾರ. ಆಮೇಲೆ ಮದುವೆ ಮಾಡಿದ್ರು ಅಂದ ಮೇಲೆ ಮತ್ತೆ ಆ ಹೆಂಡತಿಗೆ ಸಮರ್ಪಣೆ ಅಥವಾ ಗಂಡನಿಗೆ ಸಮರ್ಪಣೆ, ಅದು ಅವರವರಿಗೆ ಸಂಬಂಧಪಟ್ಟ ವೈಯಕ್ತಿಕ ವಿಚಾರ. ಅಂತೂ ಒಂದು ಸಮರ್ಪಣೆ. ಸಮರ್ಪಣೆ ಮಾಡಿಕೊಂಡ ಮೇಲೆ, ವಿವಾಹ ಆದ ಮೇಲೆ ಮತ್ತೆ ಸಮರ್ಪಣೆ. ಈ ದೇಹ ಯಾರಿಗೆ ಹೇಳಿ? ಫ್ಯಾಕ್ಟ್ರಿಗಳಿಗೆ ಸಮರ್ಪಣೆ ಈ ದೇಹ. ಬೆಳಿಗ್ಗೆ ಹೋಗ್ತೇವೆ, ಸಾಯಂಕಾಲ ಬರ್ತೇವೆ. ಏನ್ ಮಾಡಿದಿರಿ ಅಂದ್ರೆ ಅದೆಂತ ಗೊತ್ತಿಲ್ಲ, ತಲೆ ಕೂದಲು ಮಾತ್ರ ಬಿಳಿ ಆಯ್ತು. ಬೆಳಿಗ್ಗೆ ಹೋದೆವು, ಸಾಯಂಕಾಲ ಬಂದೆವು. ಪ್ರತಿದಿನ ನಮ್ಮ ಸಂಚಾರ ಅರವತ್ತು ವರ್ಷದ ತನಕ ಫ್ಯಾಕ್ಟ್ರಿ, ಮನೆ, ಮನೆ, ಆಫೀಸ್. ಕೊನೆಗೆ ತಲೆ ಹಣ್ಣಾದ ಮೇಲೆ ಅಲ್ಲಿಯ ನಿಯಾಮಕರು ಹೇಳ್ತಾರೆ, ನಿಮಗೆ ಮನೆಯಲ್ಲೇ ಹಣ ಕೊಡ್ತೇವೆ, ದಯವಿಟ್ಟು ಆಫೀಸಿಗೆ ಮಾತ್ರ ಬರಬೇಡಿ. ಅದೇ ರಿಟೈರ್ಮೆಂಟ್ ಲೈಫ್. ನಿಮಗೆ ಅಲ್ಲೇ ಸಂಬಳ ಕೊಡ್ತೇವೆ, ದಯವಿಟ್ಟು ಆಫೀಸಿಗೆ ಬರಬೇಡಿ, ಉಪದ್ರವ ಆಗುತ್ತೆ ಅಂತ. ಆಮೇಲೆ ಮತ್ತೆಲ್ಲಿ ಸಮರ್ಪಣೆ ಮಾಡಿಕೊಳ್ಳೋದು? ಆವಾಗ ನೆನಪಾಗುತ್ತೆ, ಓ ವೆಂಕಟರಮಣ ದೇವಸ್ಥಾನವೇ ನಮಗಿನ್ನ ಗತಿ, ಇನ್ಯಾರು ನಮ್ಮನ್ನು ಕೇಳೋರಿಲ್ಲ. ಒಂದು ದಿನ ದಾರಿಯಲ್ಲಿ ನಡೀತಾ ಹೋಗ್ತಾ ಇದ್ರೆ ಅಲ್ಲೇ ಹಾರ್ಟ್ ಫೇಲ್ ಆಗ್ಬೋದು, ದಾರಿಯಲ್ಲಿ ಬಿದ್ದು ಸಾಯ್ಬೋದು, ನರ ಮೃಗಗಳೆಲ್ಲ ಬಂದು ತಿಂದು ಹೋಗ್ಬೋದು ಈ ದೇಹ. ಇಷ್ಟೇ ಈ ದೇಹದ ಕಥೆ, ಇಷ್ಟೇ ಈ ಜೀವನ ಆಗಮನ. ಆದ್ರೆ ಇಂಥ ದೇಹದಲ್ಲಿ ಶಾಶ್ವತವಾದ ಸುಖವನ್ನು ಪಡೆಯುವ ಅವಕಾಶ ಭಗವಂತ ಕೊಟ್ಟಿದ್ದಾನೆ. ಇದರ ಬಗ್ಗೆ ಆತ್ಮವಂಚನೆ ಮಾಡಿಕೊಳ್ಳಬೇಡಿ. ನಾವೆಲ್ಲ ಆತ್ಮವಂಚನೆ ಮಾಡಿಕೊಳ್ತಾ ಇದ್ದೇವೆ. ನಾವು ಅಂದ್ರೆ ದೇವರ ಚಿಂತನೆ ಮಾಡದೇ ಇದ್ರೆ ಅದಕ್ಕಿಂತ ದೊಡ್ಡ ಆತ್ಮವಂಚನೆ ಇನ್ನೊಂದಿಲ್ಲ.